ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Lalitya. Welcome to B R Kitchen. So ಮತ್ತೆ ನಾವಿವತ್ತು ಕೆಂಗೇರಿ ಹತ್ರ ಇರೋ ಶ್ರೀ ವನದುರ್ಗ ಹೋಟೆಲ್ ಹತ್ರ ಬಂದಿದ್ದೀವಿ ಮತ್ತಷ್ಟು ಹೊಸ ರೆಸಿಪಿಗಳೊಂದಿಗೆ. ಸೊ ಹೊಸ ಹೊಸ ರೆಸಿಪಿನ ನಿಮ್ಮ ಮುಂದೆ ತರೋದೇ ನಮ್ಮ ಪ್ರಯತ್ನ. ಸೊ ನೋಡೋಣ ಬನ್ನಿ ಇವತ್ತಿನ ಹೊಸ ರೆಸಿಪಿ ಏನಾಗಿದೆ ಅಂತ ಹೇಳ್ಬಿಟ್ಟು. ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ಲಾಸ್ಟ್ ಟೈಮ್ ನಿಮ್ಮದೇ ಹೋಟ್ಲಲ್ಲಿ ನಿಮ್ಮ ಅಣ್ಣ ಅವರು chicken ಬಿರಿಯಾನಿ ಮತ್ತು chicken ಚಾಪ್ಸ್ ಎರಡೂ ನಮಗೆ ವೆರೈಟಿಯಲ್ಲಿ ತೋರಿಸ್ಕೊಟ್ರು.
ಹೌದು ಮೇಡಮ್. ಹೌದು,
ಇವತ್ತು ನೀವು ನಮ್ಮ ಬಿ ಆರ್ ಕಿಚನ್ಗೋಸ್ಕರ ಯಾವ ಥರ ಸ್ಪೆಷಲ್ನ ಮಾಡ್ತಿದ್ದೀರಾ?
ಇವಾಗ ಮಂಗಳೂರು ಸ್ಟೈಲ್ chickensukka ಮಾಡಿ ತೋರಿಸ್ತೀನಿ ಮೇಡಮ್.
chickensukka ಮಾಡ್ತಾ ಇದ್ದೀರಾ.
ಹೌದು ಹೌದು.
ಓಕೆ, ಆ chickensukka ಮಾಡೋದಕ್ಕೆಲ್ಲ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ ಹೇಳಿ ಸರ್.
chickensukka ಸುಕ್ಕಕ್ಕೆ ಮೇಡಮ್ ಏನಿಲ್ಲ ಮೇಡಮ್. ಮೇಡಮ್ ಧನಿಯಾ ಕಾಳು, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ, ಶುಂಠಿ, ಸ್ವಲ್ಪ ಹುಣಸೆಹಣ್ಣು, ಇದು ಕಾಳು ಮೆಣಸು, ಇದು ಬ್ಯಾಡಗೆ ಮೆಣಸಿನಕಾಯಿ, ಜೀರಿಗೆ ಮೇಡಮ್.
ಓಕೆ, ಹಾಂ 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 ಓಕೆ, ಹಾಂ ಓಕೆ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ chicken ಸುಕ್ಕ ಮಾಡೋದಕ್ಕೆ ಬೇಕು.
ಹೌದು ಹೌದು.
Okay sir.
ಇದು ಸ್ವಲ್ಪ ಎಣ್ಣೆಲಿ ಹಾಕೊಂಡು ಹುರ್ಕೋಬೇಕು. ಆಮೇಲೆ ಮಿಕ್ಸಿ ಹಾಕಿ ಪೇಸ್ಟ್ ಮಾಡಿ ಆಮೇಲೆ ಮಾಡೋದು madam.
Okay sir. So ಇವಾಗ ನೆಕ್ಸ್ಟ್ ಏನು ಮಾಡೋಣ?
ಇವಾಗ ಮಸಾಲೆ ಹುರ್ಕೋಬೇಕು ಮೇಡಮ್.
ಸೊ ಮೊದಲಿಗೆ
ಸ್ವಲ್ಪ ಆಯಿಲ್ ಹಾಕೋಬೇಕು ಮೇಡಮ್.
ಓಕೆ,
ಆಮೇಲೆ ಸ್ವಲ್ಪ ಬ್ಯಾಡಿಗೆ,
ಹಾಂ, ಒಂದು ಆರು ಏಳಷ್ಟು ಬ್ಯಾಡಗೆ ಮೆಣಸಿನ.
ಆರು ಅಷ್ಟು ಬ್ಯಾಡಿಗೆ ಮೇಡಮ್.
ಹಾಂ
ಸ್ವಲ್ಪ ಈರುಳ್ಳಿ, ಇದು ಹೌದು ಒಂದು ಈರುಳ್ಳಿ ಮೇಡಮ್.
ಹಾಂ, ಒಂದು ಈರುಳ್ಳಿ ತೊಗೊಂಡಿದ್ದೀರಾ? ಹಾಂ, ಓಕೆ, ಹಾಂ, ಓಕೆ.
ಕಾಳು ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಸ್ವಲ್ಪ.
ಸೊ ಇದೆಲ್ಲ ಹಾಂ ಓಕೆ, ಅದನ್ನೆಲ್ಲ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು.
ಇದೆಲ್ಲ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಮೇಡಮ್ ಫಸ್ಟ್. ಹಾಂ, ರೋಸ್ಟ್ ಮಾಡ್ಕೋಬೇಕು, ತುಂಬ ಅಲ್ಲ, ಸ್ವಲ್ಪ ಮೀಡಿಯಮ್.
ಹಾಂ, ಓಕೆ. ಸೊ ಇದು ಡ್ರೈ ಆಗಿ ರುಬ್ಕೋಬೇಕಾ ಇಲ್ಲ ನೀರೇನಾದರೂ ಸೇರಿಸ್ಬೇಕಾ ಸರ್?
ನೀರು ಹಾಕ್ಬೇಕು ಮೇಡಮ್, ಇಲ್ಲ ನೈಸ್ ಆಗಲ್ಲ ಫುಲ್ಲು.
ನೀರು ಸೇರಿಸಿ ರುಬ್.
ನೈಸ್ ಆದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಓಕೆ, ಸೊ ನೀರು ಹಾಕಿ ಸಾಫ್ಟಾಗಿ ರುಬ್ಕೋಬೇಕು.
ಫುಲ್ ನೈಸ್ ಮಾಡ್ಕೋಬೇಕು. ಹೌದು ಮೇಡಮ್.
ಓಕೆ, ರೆಡಿ ಇದೆ ಇದು.
ಹಾಂ ಮೇಡಮ್, ಇವಾಗ ನೈಸಾಗಿ ರುಬ್ಕೊಂಡ್ರೆ ರೆಡಿಯಾಗಿದೆ.
ಹಾಂ, ಸೊ ನೆಕ್ಸ್ಟ್ ಏನು ಮಾಡ್ಬೇಕು ಸರ್ ಇವಾಗ?
ಭಟ್ರೆ ಇದು chickensukka ಇದೆ ಮೇಯ್ನು.
ಹಾಂ, ಓಕೆ. ಓ, chickensukka ಮೇಯ್ನ್ ಬಟರ್ ಹಾಕಬೇಕು.
ಹೌದು ಮೇಡಮ್.
ಓಕೆ, ಹಾಂ, ಮೆಣಸು.
ಸ್ವಲ್ಪ ಈರುಳ್ಳಿ, ಒಂದು ಎರಡು ಮೂರು ಹಸಿಮೆಣಸು, ಆಮೇಲೆ ಬ್ಯಾಡಗೆ ಮೆಣಸಿಗೆ ಚಿಕ್ಕ ಚಿಕ್ಕ ಕಟ್ ಮಾಡ್ಕೊಂಡಿರೋದು.
ಹಾಂ, ಓಕೆ. ಆಯಿಲ್ಗಿನ್ನ ಬಟರಲ್ಲಿ ಫ್ರೈ ಮಾಡ್ಕೋಬೇಕು ಇದು ಮೇನ್.
ಹೌದು ಮೇಡಮ್, ಆಯಿಲ್ಗಿಂತ ಬಟ್ರ್ ಚೆನ್ನಾಗಿ ಬರುತ್ತೆ ಮೇಡಮ್. chickensukka ಇರೋದು ಅದರಲ್ಲೇ ಮೇಡಮ್.
ಹಾಂ ಹಾಂ,
ಅದು ಈರುಳ್ಳಿ ಸ್ವಲ್ಪ ರೋಸ್ಟ್ ಆಗಬೇಕು.
ರೋಸ್ಟ್ ಆಗಬೇಕು.
ಹಾಂ
ಸೊ ನೀವು ನಿಮ್ಮ ಅಣ್ಣನ ಜೊತೆ ಕುಕ್ಕಿಂಗೆಲ್ಲ ಬ್ಯುಸಿ ಇರ್ತೀರಾ ಆಲ್ಮೋಸ್ಟ್ ಹೋಟೆಲಲ್ಲಿ?
ಹೌದು ಮೇಡಮ್, ನಮ್ದು ಅದೇ
ನೀವು ಆಲ್ಮೋಸ್ಟ್ ಎಲ್ಲೂ ನಿಮ್ಮದು ಹಾಬೀಸ್ ಏನಿಲ್ಲ, ಹೋಟೆಲು ಬಿಸ್ನೆಸ್ಸು ಅಡ್.
ಹೋಟೆಲು, ಮನೆ, ಬಿಸ್ನೆಸ್ ಅಷ್ಟೇ, ಏನಿಲ್ಲ ಮೇಡಮ್.
ಓಕೆ
ಮೇಡಮ್ ಇದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು.
ಓಕೆ. ಕ್ವಾಂಟಿಟಿ ಎಷ್ಟು ತೊಗೊಂಡಿದ್ದೀರಾ ಚಿಕನ್ನ?
ಇವಾಗ ಒಂದು ಎಂಟು ಹತ್ತು ಪೀಸ್ ಇದೆ ಮೇಡಮ್. ಪ್ಲೇಟ್ ಲೆಕ್ಕ ನಾವು ಆರ್ಡರ್ ಮಾಡಿ ಬಂದ್ರ ಮೇಲೆ ಮಾಡಿ ಮಾಡಿಕೊಡ್ತೀವಿ, ಒಂದೇ ಸಲ ಮಾಡಿ ಇಡಲ್ಲ.
ಹಾಂ, ಓಕೆ. ಅಲ್ಲ, ಇವಾಗ ಚಿಕನ್ನ ನೀವು ಒಂದು ಕಾಲು ಕೆ ಜಿ ಅಷ್ಟು ತೊಗೊಂಡಿದ್ದೀರಾ?
ಕಾಲು ಕೆ ಜಿ ಎಷ್ಟಿದೆ ಮೇಡಮ್ ಇವಾಗ. ಮೇಡಮ್ ಕೊಬ್ಬರಿ ಹಾಕ್ಬೇಕು ಇವಾಗ,
ನೆಕ್ಸ್ಟ್ ಹಾಂ, ಹಸಿ ಕೊಬ್ಬರಿ.
ಹಸಿ ಕೊಬ್ಬರಿ,
ಓಕೆ, ಇವಾಗ ನೆಕ್ಸ್ಟ್ ಸರ್?
ರುಬ್ಬಿರೋ ಮಸಾಲೆ ಹಾಕಬೇಕು ಮೇಡಮ್.
ಹಾಂ,
ಸ್ವಲ್ಪ ನೀರು.
ಕುದಿಸ್ಬೇಕಾ ಅಂದರೆ ಹಸಿ ವಾಸನೆ ಹೋಗೋವರೆಗೂ?
ಹೌದು ಮೇಡಮ್, ಸ್ವಲ್ಪ ಬಾಯ್ಲ್ ಹಾಕಬೇಕು ಮೇಡಮ್. ಇದು ಇವಾಗ ಬಾಯ್ಲ್ ಆಗಿರೋ ಸಾಕು. ಇವಾಗ ಹಸಿ chicken ಹಾಕೋತೀನಿ.
ಓಕೆ, ಹಾಂ, ಸೊ ಅದು ಸ್ವಲ್ಪ ಕುದ್ಮೇಲೆ ಖಾರ chicken ಆ್ಯಡ್ ಮಾಡ್ತಾ ಇದ್ದೀರಾ?
ಹಾಂ ಹೌದು. ಇವಾಗ ಮೇಡಮ್ ಇದಕ್ಕೆ ಹುಣಸೆಹಣ್ಣಿನ ರಸ ಹಾಕ್ಬೇಕು ಮೇಡಮ್.
ಹಾಂ. ಸೊ ಮುಂಚೆನೇ ಅದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀರಾ ಸರ್?
ಹೌದು, ಮೊದಲೇ ಮಾಡಿ ಇಟ್ಟಿರ್ತೀವಿ.
ಹಾಂ
ಮತ್ತು ಮಾಮೂಲಿ ಸ್ವಲ್ಪ ಉಪ್ಪು
ಹಾಂ, ರುಚಿಗೆ ಎಷ್ಟು ಬೇಕೋ ಅಷ್ಟು.
ಎಷ್ಟು ಬೇಕಷ್ಟೇ ಮೇಡಮ್.
Okay,
ಸ್ವಲ್ಪ white pepper, ಹೌದು, ಸ್ವಲ್ಪ ಚಿಲ್ಲಿ ಪೌಡ್ರು ಅಷ್ಟೇ ಮೇಡಮ್, ಬೇರೆ ಏನಿಲ್ಲ.
white pepper, chilli powder. Okay. ಸೊ ಎಲ್ಲ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು.
ಹಾಂ, ಅಷ್ಟು ಬೇಕು ಅಷ್ಟು ಹಾಕೋಬೇಕು ಮೇಡಮ್.
ಹಾಂ, ಓಕೆ
ಒಂದು ಐದು ನಿಮಿಷಕ್ಕೆ ಬಾಯ್ಲ್ ಆಗುತ್ತೆ ಮೇಡಮ್.
ಓಕೆ.
ಐದರಿಂದ ಹತ್ತು ನಿಮಿಷ, ಹತ್ತು ನಿಮಿಷ ಏನು ಬೇಡ, ಐದು ನಿಮಿಷಕ್ಕೆ ಆಗುತ್ತೆ ಮೇಡಮ್ ಅಷ್ಟೇ ಬಾಯ್ಲ್ ಹಾಕ್ಬೇಕು.
ಐದು ನಿಮಿಷ ಅದನ್ನು ಕುದಿಯೋಕೆ ಬಿಡಬೇಕು. ಮತ್ತು ನೀವು ಏನು ಮಾಡ್ತಿದ್ದೀರಾ ಸರ್? ಹೋಟೆಲ್ ಬಿಸ್ನೆಸ್ ಬಿಟ್ಟು ಬೇರೆ ಏನಾದರೂ ಹಾಬೀಸ್ ಇದೆಯಾ ಬೇರೆ?
ಬೇರೆ ಏನಿಲ್ಲ ಮೇಡಮ್, ಹೋಟ್ಲು ಮಾತ್ರ.
ಸೊ ನೀವು ನಿಮ್ಮ ಬ್ರದರ್ ಆಲ್ಮೋಸ್ಟ್ ಹೋಟೆಲಲ್ಲೇ ಟೈಮ್ ಕಳೆಯೋದು.
ಹೌದು ಮೇಡಮ್,
ಮತ್ತು ನಿಮಗೆ ಫ್ರೀ ಟೈಮ್ಸ್ ಅಂತ ಏನಿರಲ್ವಾ? ಹೊರಗಡೆ ಹೋಗೋದು, ಮೂವೀಸ್?
ಇರುತ್ತೆ, ಏನು ಪರವಾಗಿಲ್ಲ.
ಹಾಂ,
ಯಾರು ಜನ ವರ್ಕರ್ಸ್ ಇಲ್ಲ ಅಂದರೆ ಸ್ವಲ್ಪ ಬ್ಯುಸಿ ಇರುತ್ತೆ, ನನಗೆ ಬೇರೆ ಟೈಮ್ ಫ್ರೀ ಇರುತ್ತೆ.
ಓಕೆ. ಸೊ ಬಿಸ್ನೆಸ್ ಅನ್ನೋದೇ ನಿಮ್ಮಿಬ್ಬರಿಗೂ ತುಂಬ ಇಂಪಾರ್ಟೆಂಟ್ ಆಗಿರತ್ತೆ.
ಹೌದು ಮೇಡಮ್. ಹಾಂ,
ಓಕೆ. ಸೊ ನೀವು ಫ್ಯಾಮಿಲಿ ಇರೋದಾ ಅಥವಾ ಇನ್ನು ಅಣ್ಣನ ಮನೆ ಒಟ್ಟಿಗೆ ಇದ್ದೀರಾ?
ಇಲ್ಲ ಮೇಡಮ್, ಅಣ್ಣ ನಾವೆಲ್ಲ ಒಟ್ಟೆ ಇರೋದು. ಹೌದು ಹೌದು ಮೇಡಮ್.
ಇನ್ನು ಬ್ಯಾಚುಲರ್ ನೀವು ಹಂಗಾದ್ರೆ. ಓಕೆ ಓಕೆ. ಸೊ ಇದೊಂದು ಹತ್ತು ನಿಮಿಷ ಚೆನ್ನಾಗಿ ಬಾಯ್ಲ್ ಆಗ್ಬೇಕನ್ಸುತ್ತಾ?
ಹತ್ತು ನಿಮಿಷ ಬಾಯ್ಲ್ ಹಾಕ್ಬೇಕು ಮೇಡಮ್.
ಓಕೆ, ಇದು ರೆಡಿ ಇದೆಯಲ್ಲ ಸರ್?
ಹಾಂ, ರೆಡಿ ಇದೆ ಮೇಡಮ್, ಸರ್ವ್ ಮಾಡೋಣ ಇವಾಗ.
Sir okay
madam ತೊಗೊಳ್ಳಿ, ನಮ್ಮ ಹೋಟ್ಲು ಚಿಕನ್ ಸುಕ್ಕ ಸ್ಪೆಷಲ್ಲು, ತಿಂದ್ಬಿಟ್ಟು ನೋಡಿ ಹೇಳಿ ಹೆಂಗಿದೆ ಟೇಸ್ಟು ಅಂತ.
okay sir. Sir, ಈ ಚಿಕನ್ ಸುಕ್ಕಾಗೆ ಸೊ ಏನು ಕಾಂಬಿನೇಷನ್ ಚೆನ್ನಾಗಿರತ್ತೆ?
ಹಾಂ
ಅಂದರೆ ಯಾವ್ದ್ರ ಜೊತೆ ತಿಂದರೆ ಚೆನ್ನಾಗಿ?
ಮೇಡಮ್, ಚಪಾತಿ, ಪರೋಟ, ಸಿಪಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಸ್ಪೆಷಲ್ ಎಗ್ ಪರೋಟ ಇದೆ, ಅದ್ರ ಜೊತೆಗೆ ಇನ್ನೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ.
ಓಕೆ ಓಕೆ. ಸೊ ನಮಗೋಸ್ಕರ ಇವತ್ತು ಚಿಕನ್ ಸುಕ್ಕಾಗೋಸ್ಕರ egg paratha.
egg paratha ಮಾಡಿಕೊಡ್ತೀವಿ madam.
Okay sir, thank you.
Okay,
ನೋಡಿದ್ರಲ್ಲ ವೀಕ್ಷಕರೇ, ಚಿಕನ್ ಸುಕ್ಕ ರೆಡಿ ಇದೆ. ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಇದ್ರ ಜೊತೆ ಕಾಂಬಿನೇಷನ್ ಎಗ್ ಪರೋಟನೂ ರೆಡಿ ಇದೆ, ಬನ್ನಿ ನೋಡೋಣ.
ಚಿಕನ್ ಸುಕ್ಕ ರೆಡಿ ಇದೆ ಮೇಡಮ್, ತಿಂದ್ಬಿಟ್ಟು ಹೇಳಿ.
ಓಕೆ
ಅದ್ರ ಜೊತೆಗೆ ಎಗ್ ಪರೋಟ ರೆಡಿ ಇದೆ.
ಓಕೆ. ಸೊ ಇದ್ರ combination egg paratha.
Egg paratha chicken sukka.
Okay, very tasty, ತುಂಬ ಚೆನ್ನಾಗಿ ಬಂದಿದೆ.
Thank you madam.
ತುಂಬ ಖಾರ ಖಾರವಾಗಿ, ಅದರಲ್ಲೂ egg paratha, egg paratha combination chicken sukka super ಆಗಿದೆ sir. Very tasty, very nice, soft ಆಗಿದೆ. ಹ್ಞೂ ಸೊ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ವೆರೈಟಿ ಚಿಕನ್ ಸುಕ್ಕ ತುಂಬ ಚೆನ್ನಾಗಿ ಬಂದಿದೆ. ಸೊ ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ.
ನೀವು ನಮ್ಮ ಬಿ ಆರ್ ಕಿಚನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾ? ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ನಿಮ್ ಡೀಟೇಲ್ಸ್ನೆಲ್ಲ ವಾಟ್ಸ್ಆಪ್ ಮಾಡಿ.
ನಮ್ಮ ಬಿ ಆರ್ ಕಿಚನಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ನಮಸ್ಕಾರ.